ಸರ್, ಮೈಸೂರು ವಸ್ತು ಪ್ರದರ್ಶನ ಹೇಗೆ ಶುರುವಾಯಿತು?
1881ರಲ್ಲಿ 10ನೇ ಚಾಮರಾಜ ಒಡೆಯರ್ ಬಂದ್ಮೇಲೆ ವಸ್ತು ಪ್ರದರ್ಶನ ಯಾಕೆ ಅಂತಂದ್ರೆ, ಆಗ ಮಹಾರಾಜರು ವಿದೇಶಗಳಿಂದ ಅತ್ಯಾಧುನಿಕ, ಅವತ್ತಿನ ಕಾಲದ ಅತ್ಯಾಧುನಿಕ ಸಲಕರಣೆಗಳನ್ನ ತಂದು ನಮ್ಮ ರೈತಾಪಿ ಜನರಿಗೆ, ಇಂಡಸ್ಟ್ರಿಯಲಿಸ್ಟ್ಗೆ ತೋರಿಸ್ತಾ ಇದ್ರು, ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ. ಅದೇ ವಸ್ತು ಪ್ರದರ್ಶನ. ಮತ್ತೆ ಇಲ್ಲಿನ ರೈತರನ್ನ ಬೆಳೆ ಬೆಳೆಯೋದಕ್ಕೆ, ಹಾಲು ಕರೆಯೋದಕ್ಕೆ, ಹಾಲು ಕರೆಯೋ ಸ್ಪರ್ಧೆ ಇವತ್ತು ನಡೆಯುತ್ತೆ. ಹಾಲು ಕರೆಯೋ ಸ್ಪರ್ಧೆ, ಬೆಳೆ ಬೆಳೆಯೋ ಸ್ಪರ್ಧೆ ಇತ್ತು ಆಗ ವಸ್ತು ಪ್ರದರ್ಶನ. ಆ ರೀತಿಯಾಗಿ ನಮ್ಮ ರೈತರನ್ನ ಮೋಟಿವೇಟ್ ಮಾಡ್ತಾ ಇದ್ರು. ಇಲ್ಲಿಂದ ಟೀಮ್ ಕರ್ಕೊಂಡೋಗಿ ಯುರೋಪಲ್ಲಿ ತೋರಿಸ್ತಾ ಇದ್ರು, ನೀವು ಇವೆಲ್ಲ ಎಕ್ವಿಪ್ಮೆಂಟ್ಸ್ ಬಂದಿದೆ, ಇವೆಲ್ಲ ತಗೊಂಡು ಬಂದು ನಮ್ಮ ಲ್ಯಾಂಡ್ ಅಲ್ಲಿ ಯಾವ ರೀತಿ ಯೂಸ್ ಮಾಡ್ಬೋದು ನೋಡ್ಕೊಳ್ಳಿ ಅಂತ. ಇದೆಲ್ಲದರ ಮೂಲಭೂತವೇ ವಸ್ತು ಪ್ರದರ್ಶನ, ಮೂಲಭೂತ ಉದ್ದೇಶವೇ ವಸ್ತು ಪ್ರದರ್ಶನ. ಈಗ ಅದು ನಮ್ಗೆ ಸುಮ್ಮನೆ ಇದು ಕಾಮಿಡಿ ಆಗೋಗಿದೆ, ಮತ್ತೆ ಇವಾಗ ಬರೀ ಹಪ್ಪಳ ತಿನ್ನೋದಾಗೋಗಿದೆ.
ನಾವೀಗ ಮೊನ್ನೆ ನೋಡಿದ್ವಿ, ಎರಡು ಆನೆಗಳು ಅರಮನೆಯಲ್ಲಿ ಸ್ವಲ್ಪ ಜಗಳ ಮಾಡ್ಕೊಂಡು ಆಚೆ ಬಂದ್ಬಿಡ್ತು. ಈ ತರ ಒಂದು ಸಂದರ್ಭ ಮುಂಚೆನೂ ಆಗಿದೆಯಾ?
ಖಂಡಿತವಾಗಿದೆ. ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಮುಂಚೆ ಚಾಮುಂಡೇಶ್ವರಿ ಕೂರ್ಸೋಕ್ ಮುಂಚೆ ಮಹಾರಾಜರು ಕೂತ್ಕೊಳ್ಳೋರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೂತಿದ್ದಾಗ ಅವ್ರ ಹಿಂದಿನ ಸೀಟಲ್ಲಿ ದಿವಾನ್ರಾಗಿದ್ದಂತ ಮಿರ್ಜಾ ಇಸ್ಮಾಯಿಲ್ ಕೂರಿಸ್ಕೊಂಡಿತ್ತು. ಆಗ ಅರಮನೆಯನ್ನ ದಾಟಿ ಅಂಬಾರಿ ಹೊರಕ್ಕೆ ಬಂದಾಗ ಯಾರೋ ಗೊತ್ತಿಲ್ಲ, ಅನಾಮಿಕರೊಬ್ಬರು ಆ ಆನೆಗೆ ಬಲವಾದ ಒಂದು ಚಾಕುವಿನಿಂದ ತಿವಿದ್ಬಿಡ್ತಾರೆ. ಆ ಆನೆ ನೋವನ್ನ ತಾಳಲಾರದೆ ಆ ಕಡೆ ಈ ಕಡೆ ಓಡಾಡಿ ಇನ್ನೇನ್ ಅಂಬಾರಿ ಬಿದ್ದೈತೇನೋ ಅನ್ನೋದ್ರಲ್ಲಿ ಆ ಮಾವುತನಿಗೆ ಒಂದು ಸಾವಿರ ನಮಸ್ಕಾರ. ಹೇಗೋ ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಆ ಆನೆಯನ್ನು ಮತ್ತೆ ಅಂಬಾರಿಯನ್ನು ಬ್ಯಾಲೆನ್ಸ್ ಮಾಡಿ.
ಮೈಸೂರು ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು.
ಮೈಸೂರಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು.